ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಕರ್ತನ ನಾಮದಲ್ಲಿ ವಂದಿಸ್ತಾ ಈ ದಿವಸ ಸಹ ಸೈತಾನನ ತಂತ್ರಗಳನ್ನು ತಿಳಿಯುವವರಾಗಿರಬೇಕು ಎಂಬುದಾಗಿ ನಾವು ಆಲೋಚನೆ ಮಾಡುವುದಕ್ಕೆ ಮನಸ್ಸು ಮಾಡೋಣ. ದೇವಜನರು, ವಿಶ್ವಾಸಿಗಳು ಪ್ರಾಮುಖ್ಯವಾಗಿ ಸೈತಾನನ ತಂತ್ರಗಳನ್ನು ತಿಳಿದವರಾಗಿರಬೇಕು. ಇಲ್ಲವಾಗಿದ್ದರೆ ಆತನು ನಮ್ಮ ಆತ್ಮಿಕ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡ್ತಾನೆ, ವಿಶ್ವಾಸದಿಂದ ದೂರ ಇಡ್ತಾನೆ ಮತ್ತು ಶಿಷ್ಯತ್ವದಲ್ಲಿ ನಡೆಯುವುದಕ್ಕೆ ಅನೇಕ ಅಡೆತಡೆಗಳನ್ನು ತರುವವನಾಗಿರ್ತಾನೆ. ಯೇಸು ನೇರವಾಗಿ ಈ ವಿಷಯವನ್ನು ಹೇಳಿದರು. ದೇವರು ಆದುಕೊಂಡವರನ್ನ ಆತನು ಭಯಂಕರವಾದ ಮೋಸಕ್ಕೆ ಗುರಿ ಮಾಡುವುದಕ್ಕೆ ಮನಸ್ಸುಳ್ಳವನಾಗಿರ್ತಾನೆ ಎಂಬುದಾಗಿ ಮತ್ತಾಯನ ಬರೆಸುವಾರ್ತೆ 24ನೇ ಅಧ್ಯಾಯದ 24ನೇ ವಚನದಲ್ಲಿ ನಾವು ಅಲ್ಲಿ ನೇರವಾಗಿ ನೋಡ್ಕೊಳ್ತೇವೆ. ಸುಳ್ಳು ಕ್ರಿಸ್ತರು, ಸುಳ್ಳು ಪ್ರವಾದಿಗಳು ಎದ್ದು ಸಾಧ್ಯವಾದರೆ ದೇವರು ಆದುಕೊಂಡವರನ್ನ ಸಹ ಮೋಸಗೊಳಿಸುವುದಕ್ಕೋಸ್ಕರ ದೊಡ್ಡ ದೊಡ್ಡ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಮಾಡಿ ತೋರಿಸ್ತಾರೆ. ಪ್ರಿಯರು ನೋಡ್ರಿ, ಅನೇಕ ದೇವಜನರು ಈ ದಿವಸ ಸೂಚಕ ಕಾರ್ಯಗಳು, ಅದ್ಭುತ ಕಾರ್ಯಗಳಿಗೆ ಬೆನ್ನು ಹೊತ್ತುಕೊಂಡು ಹೋಗಿದ್ದಾರೆ. ಅನೇಕ ಜನರು ಆ ಮತ್ತೊಂದು ಪ್ರೋತ್ಸಾಹಕ್ಕೆ ಒಳಗಾಗಿದ್ದಾರೆ. ಏನಂದ್ರೆ ವೇಷದ ಜೀವಿತ. ಗಲಾತ್ಯ ಸಭೆಯನ್ನ ನೀವು ನೋಡುವಾಗ ಅವರು ಮೋಸಕ್ಕೆ ಒಳಗಾಗಿದ್ರು. ಸುವಾರ್ತೆಯನ್ನೇ ಅವರು ತಾರುಮಾರು ಮಾಡಿ ಸುವಾರ್ತೆಗೆ ವಿರುದ್ಧವಾದಂಥ ಒಂದು ಜೀವಿತವನ್ನು ಸಾಗಿಸಿದ್ರು ಎಂಬುದಾಗಿ ಅಲ್ಲಿ ಪವಿತ್ರಾತ್ಮ ನೇರವಾಗಿ ಹೇಳುವುದು. ಮತ್ತೊಂದು ಸುವಾರ್ತೆಯನ್ನು ಹಿಡಿದುಕೊಂಡ್ರು. 1ನೇ ಅಧ್ಯಾಯ, ಗಲಾತ್ಯ 1ನೇ ಅಧ್ಯಾಯದ 6ನೇ ವಚನವನ್ನು ನೋಡುವಾಗ, ಕ್ರಿಸ್ತನ ಕೃಪೆಯಿಂದ ನಿಮ್ಮನ್ನು ಕರೆದಾತನನ್ನು ನೀವು ಇಷ್ಟು ಬೇಗನೆ ಬಿಟ್ಟು ಬೇರೆ ಸುವಾರ್ತೆಯನ್ನು ಹಿಡಿದಿರುವುದಕ್ಕೆ ಆಶ್ಚರ್ಯ ಪಡುತ್ತೇನೆ. ಪ್ರಿಯರು ನೋಡ್ರಿ, ಮತ್ತೊಂದು ಸುವಾರ್ತೆ. ಪ್ರಿಯರೇ, ಅನೇಕ ಬೋಧಕರು ಈ ದಿವಸ ಹೊಕ್ಕಿಕೊಂಡು ಸಭೆಯನ್ನ, ಕ್ರಿಸ್ತನ ರಕ್ತದಿಂದ ಸಂಪಾದಿಸಿದ ಸಭೆಯನ್ನ ಹಾಳು ಮಾಡುವುದಕ್ಕೆ ನೇರವಾಗಿ ಸಿದ್ಧವಾಗಿದ್ದಾರೆ. ಪ್ರಿಯರೇ, ನಾವು ಅದನ್ನ ಅಪೊಸ್ತಲ ಕೃತ್ಯ 20ನೇ ಅಧ್ಯಾಯದ 30ನೇ ವಚನದಲ್ಲಿ ನಾವು ನೋಡ್ಕೋತೀವಿ. ಇದಲ್ಲದೆ ನಿಮ್ಮಲ್ಲಿ ಕೆಲವರು ಎದ್ದು ವ್ಯತ್ಯಾಸ ಬೋಧನೆಗಳನ್ನು ಮಾಡಿ ಯೇಸುವಿನ ಶಿಷ್ಯರನ್ನ ತಮ್ಮ ಹಿಂದೆ ಎಳೆದುಕೊಳ್ತಾರೆ, ಎಚ್ಚರವಾಗಿರ್ರಿ ಎಂಬುದಾಗಿ ಅಲ್ಲಿ ನೇರವಾಗಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವಜನರೇ, ಈ ಕಾರಣ ಒಬ್ಬ ಶಿಷ್ಯ ಆತನು ಎಚ್ಚರಗೊಳ್ಳಿಲ್ಲ ಅಂದ್ರೆ ಮೋಸಕ್ಕೆ ಒಳಗಾಗ್ತಾನೆ, ಅವನು ವಂಚನೆಗೆ ಒಳಗಾಗ್ತಾನೆ, ವೇಷಭರಿತನಾಗಿರ್ತಾನೆ, ದೇವರ ವಾಕ್ಯವನ್ನು ಕೆಡಿಸುತ್ತಾ ಮೋಸದ ಒಂದು ಕ್ರೈಸ್ತಿಯ ಹೆಸರನ್ನ ಇಟ್ಕೊಂಡು ಆತನು ನಡೆಯುವುದಕ್ಕಿರ್ತಾನೆ ಎಂಬುದಾಗಿ ನಾನು ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತಾನೆ. ಈ ಕಾರಣ ನಾವು ಎಚ್ಚರಿಕೆಯನ್ನು ವಹಿಸಿ ಕರ್ತನ ಮಾರ್ಗವನ್ನು ಸರಿಯಾಗಿ ನಮ್ಮ ಜೀವಿತದಲ್ಲಿ ಅನುಕರಣೆ ಮಾಡುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡುವುದು ಅಗತ್ಯ ನನ್ನ ಪ್ರೇರಣೆ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.